ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇರೋದು ಯಾವುದೋ ಹೂವಲ್ಲ, ಬದಲಿಗೆ ಗೀಚಿ ಬಿಸಾಡಿದ ಬೆಂಕಿ ಕಡ್ಡಿಯಲ್ಲಿ ಮಾಡಿದ ಪ್ಲಾಸ್ಟಿಕ್ ಹೂ. ಇನ್ನು ಇಲ್ಲಿ ನೋಡಿ, ಎರಡು ಗಿಣಿ ಕೂತಿದ್ಯಲ್ಲ, ಇದೇನು ಯಾವುದೋ ಕೈಗಾರಿಕೆಯಲ್ಲಿ ತಯಾರು ಮಾಡಿದ ವಸ್ತು ಅಲ್ಲ, ಬದಲಿಗೆ ತಿಂದು ಬಿಸಾಡಿದ ಮಾವಿನ ವಾಟಿಯಲ್ಲಿ ತಯಾರಿಸಿದ ಗಿಣಿಗಳ ಜೋಡಿ. ಹಾಗೆಯೇ ಮುಂದೆ ಬನ್ನಿ, ತುರಿದು ಬಿಸಾಡಿದ ತೆಂಗಿನ ಚಿಪ್ಪಿನಲ್ಲಿ ಮಾಡಿದ ಕಲಾಕೃತಿಗಳನ್ನು ನೋಡಿ. ಇನ್ನು ಖಾಲಿಯಾದ ಐಸ್ ಕ್ರೀಮ್ ಕಪ್ಗಳಲ್ಲಿ ಮಾಡಿದ ಕಲಾಕೃತಿಗಳನ್ನು ನೋಡಿ. ನೋಡಿದ್ರಲ್ಲ, ಇವೆಲ್ಲ ಕಸದಿಂದ ರಸ ತೆಗೆಯೋದು ಹೇಗೆ ಅಂತ. ಇದಕ್ಕೆಲ್ಲ ಕಾರಣ ಇವರೇ. ಇವರ ಹೆಸರು ಮಂಜುಳಾ ಅಂತ. ಮೂಲತಃ chickaballapur ದವರೇ, ಆದರೆ ಇವರು ಮದುವೆಯಾಗಿರೋದು ಬೆಂಗಳೂರಿಗೆ. ಮನೆಯಲ್ಲಿ ಖಾಲಿ ಸಮಯದಲ್ಲಿ ಮಾಡಿದ ಕಲಾಕೃತಿಗಳನ್ನ ಮಕ್ಕಳಿಗೆ ಕಲಿಸಿದ್ರೆ ಹೇಗೆ ಅನ್ನೋ ಆಲೋಚನೆ ಬಂದಿದ್ದು ಮಾತ್ರ ಈ ಶಾಲೆಯ ಮುಖ್ಯಸ್ಥರಾದ ಡಾಕ್ಟರ್ GV Manjunath ಅವರಿಗೆ. ಹಾಗಾಗಿ ಅವರನ್ನ ಕರೆತಂದು ತಮ್ಮ ಶಾಲೆಯಲ್ಲಿ ಇದೇ ಕಲಾಕೃತಿಗಳನ್ನ ತಯಾರಿಸುವ ಶಿಕ್ಷಕಿಯಾಗಿ ನೇಮಿಸಿದ್ದಾರೆ. ಇನ್ನೇನಿದೆ, ಕಸದಲ್ಲಿ ಕಲಾಕೃತಿಗಳು ಅರಳಿವೆ.
ಮಂಜುಳಾ ಅಂತ. ನಾನು ಇದೇ ಊರಲ್ಲಿ ಹುಟ್ಟಿ ಬೆಳೆದವಳು. ನನ್ನನ್ನು ಕೊಟ್ಟಿರೋದು ಯಲಹಂಕ. ಅಲ್ಲಿ ನನಗೆ ಮನೆಯಲ್ಲಿ ಸುಮ್ಮನೆ ಯೂಟ್ಯೂಬ್ ನೋಡುವಾಗ ಸುಮಾರು ಏನೇನೋ ವೇಸ್ಟ್ ಏನೇನೋ ನೋಡಿದೆಲ್ಲ ಏನಾದ್ರು ಮಾಡೋದು ಅದೆಲ್ಲ ಕಲ್ತ್ಕೊಂಡೆ. ಕಲ್ತಾಗ ಅನ್ನಿಸ್ತಿತ್ತು ನನಗೆ 4 ಜನ ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು ಅಂತ. ಸೊ ಮನೆ ಹತ್ರ ಎವ್ರಿ ಮಂತ್ ನಾನು ಒಂದು ಸಂಡೇ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ದೆ, ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ಮಾಡಿ ಎಲ್ಲ. ಸರ್ ನನಗೆ ಒಂದು ಅವಕಾಶ ಕೊಟ್ಟರು, ಈಗ ಬಂದು ನಮ್ಮ ಸ್ಕೂಲಲ್ಲಿ ಮಕ್ಕಳಿಗೆ ಹೇಳ್ಕೊಡಮ್ಮ ಅಂತ. ನನ್ನ ಉದ್ದೇಶ ಏನು ಅಂದರೆ, ಈಗೆಲ್ಲರೂ ಸುಮಾರು ಫೀಸ್ ಕೊಟ್ಟು ಎಲ್ಲ ಕ್ಲಾಸಸ್ಗೂ ಕಳಿಸ್ತಾ ಇದ್ದಾರೆ. ಆದರೆ ಈ ಹಳ್ಳಿಯಲ್ಲಿ ಏನಂದರೆ ಅಂಗಡಿಗಳ ಹತ್ರ ಇರಲ್ಲ, ಮೆಟೀರಿಯಲ್ಸ್ ಸಿಗೋದಿಲ್ಲ. ಯಾಕಂದರೆ ನಾನು ಒಂದು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋ ಹುಡುಗಿ ಆಗಿರೋದ್ರಿಂದ ನಾನು ಆ ಕಾಲಕ್ಕೆ ಏನೇ ಮೆಟೀರಿಯಲ್ ಬೇಕಾದ್ರೂ ಬೆಂಗಳೂರಿಗೆ ಹೋಗಿ ತರಬೇಕಿತ್ತು. ಈಗ ಡ್ರಾಯಿಂಗ್ ಸಾಮಾನ್ಯ ಎಲ್ಲರಿಗೂ ಹೇಳ್ಕೊಡ್ತಾರೆ, ಮಕ್ಕಳಿಗೂ ಕಲಿತಾರೆ. ಬಟ್ ಈ ವೇಸ್ಟ್ ಪ್ರಾಡಕ್ಟ್ಸ್ ಅಲ್ಲಿ ಮಾಡೋದು ಒಬ್ರು ಯಾರಾದ್ರೂ ಗೈಡ್ ಬೇಕಾಗತ್ತೆ ಅಂತ ನಾನೇನು ಅಂದ್ರೆ, ಮೊಬೈಲ್ ಬಿಟ್ಟು ಮಕ್ಕಳು ಆಟ ಆಡೋದನ್ನ ಕಲಿಬೇಕು, ಮತ್ತೆ ಇದನ್ನೆಲ್ಲ ಮಾಡಬೇಕು. ಆಮೇಲೆ ಇದರಿಂದ ನಾವೇನೇನು ಮಾಡ್ಬೋದು ಅಂತ ಅವ್ರ ತಲೆಗೆ ಒಂದು ಕೆಲಸ ಕೊಡಬೇಕು, ಅವ್ರ ಕ್ರಿಯೇಷನ್ ಅಲ್ಲಿ ಏನಾರೋ ನೋಡಬೇಕು. ನಾನೇ ತುಂಬ ಮಾಡೋಕ್ಕಾಗಲ್ಲ, ಬಟ್ ನನ್ನ ಮಕ್ಕಳನ್ನ ಬೆಳೆಸ್ಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು.
ಇಂದು ಮಕ್ಕಳ ದಿನಾಚರಣೆ, ಹಾಗಾಗಿ ಮಕ್ಕಳೇ ಮಾಡಿದ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಈ ಪ್ರದರ್ಶನದಲ್ಲಿ ಒಂದೊಂದು ಕಲಾಕೃತಿಯ ಹಿಂದಿನ ರಹಸ್ಯವನ್ನ ಶಿಕ್ಷಕಿ ಮಂಜುಳಾ ಬಿಚ್ಚಿಟ್ಟಿದ್ದು ಹೀಗೆ.
ಇವರ ಕಲೆಯನ್ನ ಮಕ್ಕಳಿಗೆ ಕಲಿಸಿದ್ರೆ ಅದು ಸ್ವಚ್ಛತೆಯ ಅರಿವು ಮೂಡಿಸುವ ಜೊತೆಗೆ ಬಿಸಾಡುವ ವಸ್ತುಗಳನ್ನು ಉಪಯೋಗಿಸಲು ಸಹಕಾರಿಯಾಗಲಿದೆ ಅನ್ನೋ ಕಾರಣಕ್ಕೆ ಅವರು ತಯಾರಿಸಿದ ಎಲ್ಲ ವಸ್ತುಗಳನ್ನು ಇಂದು ಶಾಲೆಯಲ್ಲಿ ಪ್ರದರ್ಶನಕ್ಕೆ ಇಡಲಾಯಿತು. ಇನ್ನು ಇಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಶಾಲೆಯಲ್ಲಿ ಮಾತೃಭೋಜನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಕ್ಕಳಿಗೆ ತಾಯಂದಿರು ಕೈತುತ್ತು ನೀಡೋದು ಹೊಸತೇನಲ್ಲ, ಆದರೆ ಮತ್ತೊಬ್ಬರ ಮಕ್ಕಳಿಗೂ ಅಷ್ಟೇ ಅಕ್ಕರೆಯಿಂದ ಕೈತುತ್ತು ತಿನ್ನಿಸೋದು ವಿಶೇಷ ಅಲ್ವೇ? ಅದೇ ಇಲ್ಲಿಯೂ ಆಗಿತ್ತು. ಶಾಲೆಯ ಮಕ್ಕಳಿಗೆ ಅವರ ಪೋಷಕರು ಪ್ರೀತಿಯಿಂದ ತಂದಿದ್ದ ಭೋಜನವನ್ನ ಇತರ ಮಕ್ಕಳಿಗೆ ತಿನ್ನಿಸುವ ಮೂಲಕ ಸಮಾನತೆಯ ಸಂದೇಶ ಸಾರಿದ್ರು. ಇನ್ನು ಈ ಶಾಲೆಯಲ್ಲಿ ಈ ಬಾರಿ ಮತ್ತೊಂದು ವಿಶೇಷವೂ ಇದೆ. ಈ ಬಾರಿ ಈ ಶಾಲೆಯಲ್ಲಿ 4 ಜೋಡಿ ಅವಳಿ ಜವಳಿ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇದರಲ್ಲಿ 3 ಬಾಲಕಿಯರು ಮತ್ತು 5 ಮಂದಿ ಬಾಲಕರಿದ್ದು, ಈ ಅವಳಿ ಮಕ್ಕಳನ್ನ ವೇದಿಕೆಗೆ ಕರೆಸಿ ಗೌರವಿಸುವ ಜೊತೆಗೆ ಅವರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಒಟ್ಟಿನಲ್ಲಿ chickaballapur ದ ನ್ಯೂ ಹಾರಿಜನ್ ಶಾಲೆಯಲ್ಲಿ ಇಂದು ಮಕ್ಕಳ ದಿನಾಚರಣೆ ಅಂಗವಾಗಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮರಸನಹಳ್ಳಿ ನಾರಾಯಣಸ್ವಾಮಿ, Royals Kannada.